ಜವಾಹರ್ ನವೋದಯ ವಿದ್ಯಾಲಯ ಸಮಿತಿ ವತಿಯಿಂದ ಮೈಸೂರಿನಲ್ಲಿ ಇಂದಿನಿಂದ ಇದೇ 7ನೇ ತಾರೀಕಿನವರೆಗೆ ಪ್ರಾದೇಶಿಕ ಮಕ್ಕಳ ವಿಜ್ಞಾನ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎನ್ಐಇ ಕಾಲೇಜಿನ ಪ್ರಾಧ್ಯಾಪಕ ಸ್ಯಾಮ್ ಸುಂದರ್ ಸುಬ್ಬರಾವ್, ಮಕ್ಕಳ ವಿಜ್ಞಾನ ಸಮ್ಮೇಳನ ಇದೇ 7ರವರೆಗೆ ನಡೆಯಲಿದ್ದು, ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಲಿದ್ದಾರೆ ಎಂದು ಹೇಳಿದರು.
We squeeze it and defending climate change is happening next week. COP, we call it as COP. Think what you will see is, as you enter Crest, you will see a plant which makes diesel from waste oil. So that is a biodiesel plant. We will take you there. Of course, we'll make you into 4 batches. I hope Prasad will make 4 batches in the afternoon. I'll be in a lecture class from 2:30 to 3:30, but I will try to join you. So one batch will go to biodiesel unit.
ದೂರದರ್ಶನದೊಂದಿಗೆ ಜವಾಹರ್ ನವೋದಯ ವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀನಿವಾಸನ್, ಪ್ರಾದೇಶಿಕ ಮಕ್ಕಳ ಸಮ್ಮೇಳನ ಇಂದಿನಿಂದ 5 ದಿನಗಳ ಕಾಲ ನಡೆಯಲಿದ್ದು, ದಕ್ಷಿಣ ಭಾರತದ ಕರ್ನಾಟಕ, ತೆಲಂಗಾಣ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ಅಂಡಮಾನ್ ನಿಕೋಬಾರ್ನಿಂದ 11ನೇ ತರಗತಿಯ ಒಟ್ಟು 73 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ತಜ್ಞರಿಂದ ತರಬೇತಿ ಹಾಗೂ ಮಾರ್ಗದರ್ಶನ ನೀಡಲಾಗುವುದು ಎಂದು ತಿಳಿಸಿದರು.
To host Jawahar Quiz 2025 as a part of the host school JNV Mysuru.
It's actually a great opportunity to get
ವಿದ್ಯಾರ್ಥಿ Ayesha Anil ಪಾಂಡಿಚೇರಿಯಿಂದ ಆಗಮಿಸಿದ್ದು, ವಿಜ್ಞಾನ ವಿಷಯದ ಕಲಿಕೆಗೆ ಮಕ್ಕಳ ವಿಜ್ಞಾನ ಸಮ್ಮೇಳನ ಪೂರಕವಾಗಲಿದೆ ಎಂದು ಹೇಳಿದರು.
in this program, and we are actually only starting this program, and the things are getting more excited.
ಮತ್ತೋರ್ವ ವಿದ್ಯಾರ್ಥಿ ಧನ್ವಿತ್ Shetty ವಿಜ್ಞಾನಿಗಳ ಪ್ರೇರಣಾದಾಯಕ ಮಾತುಗಳನ್ನು ಕೇಳಲು ಉತ್ಸುಕನಾಗಿದ್ದಾಗಿ ತಿಳಿಸಿದರು.
I would like to start sorry. When I was coming, I was not expecting such a
ವಿಜ್ಞಾನ ಸಮ್ಮೇಳನದಲ್ಲಿ ಹೊಸ ಹೊಸ ಆವಿಷ್ಕಾರಗಳನ್ನು ನೋಡಿ ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಎನ್ನುವ ಹಂಬಲ ಇದೆ ಎಂದರು.
scientists and also our teachers and vice principals and principals.